ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತುಂಬ ಜನ ಕಮೆಂಟ್ ಮಾಡಿ ಕೇಳಿದ್ರಿ, ಮೇಡಮ್ ಹಸುಗೆ ಬೇದಿ ಆದರೆ ಏನು ಮಾಡಬೇಕು? ನಾವು ತುಂಬ ಮನೆ ಮದ್ದು ಮಾಡ್ತೀವಿ, ಆದರೆ ಬೇಗ ನಿಲ್ಲಲ್ಲ ಬೇದಿ. ಹಸು ಬೇದಿ ಮಾಡ್ಕೊತಾನೆ ಇರುತ್ತೆ, ಕಂಟಿನ್ಯೂಸ್ ಆಗಿ ನೀರು ಥರ ಮಾಡ್ಕೊತಾನೆ ಇರುತ್ತೆ. ಈ ಬೇದಿ ಬೇಗ ನಿಲ್ಲಬೇಕು ಅಂದರೆ ಏನು ಮಾಡಬೇಕು ಅಂತೇಳಿ. ಯಾಕೆಂದರೆ ಈಗ ನಮಗೆ ಹಸುಗೆ ಬೇದಿ ಆಗ್ತಾ ಇದೆ ಅಂದರೆ ನಾವೇನು ಮಾಡ್ತೀವಿ, ಆ ತಕ್ಷಣಕ್ಕೆ ಮನೆ ಮದ್ದು ಅದು ಇದು ಮಾಡ್ತೀವಿ. ಬಟ್ ಮನೆ ಮದ್ದು ಮಾಡಿದರೂ ಕೂಡ ಕೆಲವೊಮ್ಮೆ ಆ ಬೇದಿ ನಿಲ್ಲಲ್ಲ, ಆಯಿತಾ? ತುಂಬಾ ಟ್ರಾ ಅಂದರೆ ಕ್ಲೀನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಈಗ ನೀರು ತುಂಬ ಕಮ್ಮಿ ಇರೋರಿಗೆ, ನೀರಿನ ವ್ಯವಸ್ಥೆ ಇಲ್ಲದವರಿಗೆ ಹಸು ಬೇದಿ ಮಾಡ್ಕೊಂಬಿಟ್ರೆ ಕ್ಲೀನ್ ಮಾಡೋದು ತುಂಬಾ ಕಷ್ಟ, ಆಯಿತಾ? ನೀರು ಕ ನೀರಿನ ವ್ಯವಸ್ಥೆ ಇಲ್ಲದವರಿಗೆ. ಓಕೆ, ಈಗ ನಮಗೆ ನೀರಿನ ವ್ಯವಸ್ಥೆ ಇದೆ, ನಾವೀಗ ತೊಳಿತಾ ಇರ್ತೀವಿ. ನೀರಿನ ವ್ಯವಸ್ಥೆ ಇಲ್ಲ ಅಂದರೆ ತುಂಬಾ ಕಷ್ಟ ಹಸು ಬೇದಿ ಮಾಡ್ಕೊಂಡ್ರೆ. ಹಾಗಾಗಿ ಹಸು ಬೇದಿ ಬೇಗ ನಿಲ್ಲಬೇಕು ಅಂದರೆ ಒಂದೇ ದಿನದಲ್ಲಿ ನಿಲ್ಲಬೇಕು ಅಂತ ಅನ್ನೋದಾದರೆ ನಾನು ನಿಮಗೆ ಒಂದು ಮಾತ್ರೆನ ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಮಾಡುತ್ತೆ ಈ ಮಾತ್ರೆ. ಇದು ಎಂಥದ್ದು ಇದ್ರ ಹೆಸರು?
ಪಬಡಿನ್ ಬೋಲಸ್.
ಪಬಡಿನ್ ಪಬಡಿನ್ ಬ್ಲೋಸ್ ಅಂತ. ಎಂಥದ್ದು?
ಬೋಲಸ್.
ಬೋಲಸ್, ಪಬಡಿನ್ ಬೋಲಸ್ ಅಂತೇಳಿ. ನಾನು ಬೇಕಾದ್ರೆ ಇದನ್ನು ಈ ಮಾತ್ರೆ ಸ್ಲಿಪ್ಪನ್ನ ನಿಮಗೆ ಹಾಕ್ತೀನಿ. ಏಕೆ ಅಂತಂದರೆ ಇದು ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ನಾವು ಒಂದೆರಡು ದಿನ ಏನು ಮಾಡೋದಪ್ಪ ಈ ಹಸುಗೆ ಅಂದರೆ, ನಾಟಿ ಔಷಧಿನೂ ಮಾಡಿದ್ದು, ಅಂದರೆ ಮನೆ ಮದ್ದು ಕೂಡ ಮಾಡಿದ್ದು, ಬಟ್ ನಿಲ್ಲಿಲ್ಲ. ಬಟ್ ಎರಡು ದಿನ ಮೂರು ದಿನದಿಂದ ಕಂಟಿನ್ಯೂಸ್ ಆಗಿ ಬೇದಿ ಆಗ್ತಾಯಿದ್ರೆ ತುಂಬಾ ಒಂಥರ ಕ್ಲೀನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಒಂದು ಈ ಟ್ಯಾಬ್ಲೆಟ್ನ ನಾವು ತಂದ್ಬಿಟ್ಟು ಹಾಕ್ತಾಯಿದ್ದೀವಿ. ಅಂದರೆ ಸಜೆಷನ್ ಮೇರೆಗೆ ಕೇಳಿದಾಗ ಒಬ್ಬರು ಹೇಳಿದ್ರು, ಈ ಟ್ಯಾಬ್ಲೆಟ್ ಹಾಕಿ, ಇದು ಹಾಕಿದರೆ ಬೇಗ ಅಂದರೆ ಒಂದೇ ದಿನದಲ್ಲಿ ಹಸುಗೆ ಬೇದಿ ಆಗ್ತಾಯಿದ್ರೆ ಅದು ನೀರು ಥರ ನೀರು ಥರ ಬೇದಿ ಆಗ್ತಾ ಇರುತ್ತೆ ನೋಡಿ, ಫುಲ್ಲು ಇಡೀ ಕೊಟ್ಟಿಗೆ ಎಲ್ಲ ಹಂಗೆ ಗಬ್ಬೆದ್ದೋಗ್ಬಿಡುತ್ತೆ, ಆ ಥರ ಹಸು ಬೇದಿ ಮಾಡ್ಕೊಳ್ತಾ ಇರುತ್ತೆ. ನೀವು ಆ್ಯಕ್ಚುಲಾಗಿ ನೋಡ್ಬೋದು, ಅಲ್ಲಿ ತೋರಿಸಿ ಇದನ್ನು. ನಮ್ಮದು ಬಾನಿ ನೋಡಿ, ಇದು ಈಗ ಜಸ್ಟು ಈಗ ಜಸ್ಟ್ ಮಾಡಿರೋದಿದು, ಆಯಿತಾ? ಈ ಥರ ಬೇದಿ ಆಗ್ತಾ ಇತ್ತು. ಅಂದರೆ ಇದು ಇದು ಇದೇನೂ ಅಲ್ಲ, ಯಾರೋ ಸಜೆಸ್ಟ್ ಮಾಡಿದ್ರು ಇದನ್ನು ಮಾಡಿ ಅಂತೇಳಿ. ನಾವು ಇದನ್ನು ರಾತ್ರಿ ಕೊಟ್ಟು, ನಿನ್ನೆ ರಾತ್ರಿ ಕೊಟ್ಟು ಮತ್ತೆ ಇವತ್ತು ಬೆಳಗ್ಗೆ ಕೊಟ್ಟು ಆಲ್ಮೋಸ್ಟ್ ಕಮ್ಮಿ ಆಗಿದೆ. ಆಲ್ಮೋಸ್ಟು ತುಂಬ ನೀರಂಗಿದ್ದಿದ್ದು ಒಂದು ಸೆವೆಂಟಿ ಪರ್ಸೆಂಟು ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು. ಇದನ್ನು ಹೆಂಗೆ ಕೊಡೋದು ಅಂತ ಹೇಳ್ತೀನಿ ನೋಡಿ. ನಾನು ಈ ಟ್ಯಾಬ್ಲೆಟ್ನ ತಗೊಳೋದು ಆಯಿತಾ. ನಿನ್ನೆ ಸಂಜೆ ಕೊಟ್ಟಿದ್ದು, ಈಗ ಬೆಳಿಗ್ಗೆ ಅಂದರೆ ನಿನ್ನೆ ಸಂಜೆ ಒಂದು ಕೊಟ್ಟಿದ್ದು, ಇವತ್ತು ಬೆಳಿಗ್ಗೆ ಒಂದು ಕೊಡ್ತಾಯಿದ್ದೀವಿ. ನೆನ್ನೆ ಸಂಜೆ ಸಂಜೆ ಕೊಟ್ಟಿದ್ದಕ್ಕೇನೆ ಇವತ್ತು ಬೆಳಿಗ್ಗೆ ಆಲ್ಮೋಸ್ಟ್ ಕಮ್ಮಿ ಆಗಿದೆ. ಆಲ್ಮೋಸ್ಟ್ ಅಂದರೆ ಒಂದು ಸೆವೆಂಟಿ ಪರ್ಸೆಂಟ್ ಕಮ್ಮಿ ಆಗಿದೆ. ಈಗ ಇದೊಂದು ಮಾತ್ರೆ ಕೊಟ್ಟರು ಅಂತಲೂ ಫುಲ್ ಕಮ್ಮಿ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಮಾಡಿದ್ದು, ಬರೀ ಒಂದೇ ರಾತ್ರಿ ಕೊಟ್ಟಿದ್ದಕ್ಕೆ ವರ್ಕ್ ಮಾಡಿದೆ. ಇದು ಹೆಂಗೆ ಕೊಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಸ್ವಲ್ಪ ಬೂಸ ತಂದು ಇಟ್ಕೊಂಡಿದ್ದೀನಿ, ಬೂಸ ಇದೆ ನೋಡಿ ಇಲ್ಲಿ. ಈ ಬೂಸನ ನೋಡಿ, ನನಗೆ ಈ ಮಾತ್ರೆ ಇದೆ ನೋಡಿ, ಈ ಮಾತ್ರೆನ ಒಂದು ಎರಡು ಭಾಗ ಮಾಡ್ಕೊತೀನಿ. ಎರಡು ಭಾಗ ಈ ಮಾತ್ರೆನ ಎರಡು ಭಾಗ ಮಾಡ್ಕೊತೀನಿ. ಮಾಡ್ಕೊಂಬಿಟ್ಟು ಫಸ್ಟು ಈ ಬೂಸನ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಕೊಂಡು, ಏಯ್ ಸುಮ್ಮನಿರು, ಅವಳು ಬೂಸ ನೋಡು, ಈ ಒಂದು ಮಾತ್ರೆ ಇದೆಯಲ್ಲ, ಈ ಥರ ಒಂದು ಉಂಡೆ ಮಾಡ್ಕೊಂಡು ಈ ಉಂಡೆ ಒಳಗೆ ಈ ಮಾತ್ರೆನ ಇಟ್ಬಿಟ್ಟು ಈ ಥರ ಉಂಡೆ ಕಟ್ಕೊತೀನಿ ನೋಡಿ, ಈ ಥರ ಉಂಡೆ. ಅಂದರೆ ಇದು ಈಸಿ ಮೆಥಡ್ ಕೊಡೋದು ನೋಡಿ. ಈ ಥರ ಉಂಡೆ ಮಾಡ್ಕೊಂಬಿಟ್ಟು, ಅವಳು ಬೂಸ ನೋಡ್ಬಿಟ್ಲಲ್ಲ, ಹಂಗಾಗಿ ಇದಕ್ಕೆ ಹಿಂಗೆ ಉಂಡೆ ಮಾಡ್ಕೊಂಬಿಟ್ಟು ಇದ್ರೊಳಗೆ ಇಟ್ಕೊಂಡು ಅದಕ್ಕೆ ಕಾಣಬಾರ್ದು ಮಾತ್ರೆ ಅಂತ ಹಿಂಗೆ ಮಾಡ್ತೀನಿ ನೋಡಿ. ಇದನ್ನು ಇದರೊಳಗೆ ಮಿಕ್ಸ್ ಮಾಡ್ತೀನಿ. ಈಗ ನಾನು ಇಡ್ತೀನಿ ತಳಮ. ಈ ಥರ ಇಟ್ಟರೆ ನೋಡಿ ಆ ಉಂಡೆನ ತಿನ್ನುತ್ತೆ ನೋಡಿ, ಹೇಳ್ಕೊಂಡು ಪೂರ್ತಿ ನುಂಗುತ್ತೆ ನೋಡಿ, ಆ ಥರ ತಿನ್ನುತ್ತೆ. ಇದು ತುಂಬ ಸ್ಟ್ರಾಂಗ್ ಇದೆ, ಹಂಗೆ ಹಿಡ್ಕೊಂಡು ಹಾಕಕ್ಕೆ ಹೋದ್ರಂತೂ ಕುಣಿದಾಡುತ್ತೆ. ಅಂದರೆ ಈ ಹಸುಗೆ ನಾವು ಬಾಯಲ್ಲಿ ಮಾತ್ರೆ ಹಾಕಿ ನೀರು ಉಯ್ಯಕ್ಕೆ ಹೋದರೆ ಅಯ್ಯೋ ಪಿಕ್ಚರ್ ತೋರಿಸುತ್ತೆ ನಮಗೆ, ಅಂದರೆ ಫುಲ್ ತಿರುಗುತ್ತೆ ಇದ್ರ ಇದು ರೌಂಡಕ್ಕೂ. ಹಂಗಾಗಿ ಆ ಕಡೆ ನಾವೇನು ಮಾಡೋದು, ಈ ಥರ ಕಟ್ ಮಾಡಿಬಿಟ್ಟು ಏನಾದರೂ ಮಾತ್ರೆ ಕೊಡಬೇಕು ಅಂದರೆ ಬೂಸದೊಳಗೆ ಹಾಕಿ ಕೊಟ್ಬಿಡೋದು ಆ ಕಡೆ. ಯಾಕೆಂತಂದರೆ ಇದಕ್ಕೆ ನಮಗೆ ಹಿಡ್ಕೊಂಡು ಮಾತ್ರೆ ಹಾಕೋ ಅಷ್ಟು ಇದಿಲ್ಲ, ಯಾಕೆಂದರೆ ತಿರುಗುತ್ತೆ, ಅಷ್ಟು ಒದ್ದಾಡುತ್ತೆ, ನಮ್ಮ ಕೈಲಿ ಇದನ್ನು ಹ್ಯಾಂಡ್ಲ್ ಮಾಡೋಕ್ಕಾಗಲ್ಲ. ಹಂಗಾಗಿ ಈ ಥರ ನೋಡಿ ಬೂಸಕ್ಕೆ ಹಾಕಿ ಕೊಟ್ಬಿಡೋದು. ಬೂಸಕ್ಕೆ ಹಾಕಿ ಕೊಟ್ಟಾಗ ನೋಡಿ ಅದು ತಿನ್ನೋ ಬರ್ದಲ್ಲಿ ಎಲ್ಲ ತಿಂದು ಖಾಲಿ ಮಾಡೋದು ನೋಡಿ. ನಿಮ್ಗೆ ನಿಮ್ಗೆ ಯಾರಿಗಾದರೂ ಯೂಸ್ ಆಗ್ಬೋದು. ನಾನು ಹಾಕ್ತೀನಿ ಇದು ವಿಡಿಯೋನ, ಈ ಸ್ಲಿಪ್ನೂ ಕೂಡ ಹಾಕ್ತೀನಿ. ಯಾರಾದರೂ ನಿಮ್ಮ ಹಸು ತುಂಬ ಬೇದಿ ಮಾಡ್ಕೊಳ್ತಾ ಇದೆ ಅಂದರೆ ಖಂಡಿತವಾಗ್ಲೂ ಈ ಟ್ಯಾಬ್ಲೆಟ್ನ ನೀವು ತಂದಾಗ. ಇದೇನು ಜಾಸ್ತಿ ಏನಲ್ಲ, ಎಷ್ಟು ಇದು ನಾಲ್ಕು ಟ್ಯಾಬ್ಲೆಟಿಗೆ?
Ninety five rupees.
Ninety ಫೈವಾ? ನಾಲ್ಕು ಟ್ಯಾಬ್ಲೆಟಿಗೆ ನೈಂಟಿ ಫೈವ್ ಆಗುತ್ತೆ. ನೀವು ಎರಡು ಹಾಕಿದ್ರೆ ಸಾಕು, ಆಯಿತಾ? ಸಂಜೆ ಒಂದು ಆತ ಬೇದಿ ಆಗ್ತಾ ಇರ್ತಲ್ಲ ಆವಾಗೊಂದು, ಸಾಯಂಕಾಲ ಒಂದು, ಇಲ್ಲ ಬೆಳಿಗ್ಗೆ ಒಂದು ಹಾಕ್ಬಿಟ್ರೆ ಎರಡು ಟ್ಯಾಬ್ಲೆಟಲ್ಲಿ ಬೇದಿ ಆಟೋಮೆಟಿಕ್ಕಾಗಿ ನಿಂತಾಗುತ್ತೆ. ನಾವು ಎರಡು ದಿನದಿಂದ ಮನೆ ಮದ್ದು ಮಾಡ್ತಾ ಇದ್ದು ನಿಲ್ತಾನೆ ಇಲ್ಲ, ಏನು ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ, ನಮಗೆ ಸಾಕಾಗೋಯ್ತು. ಆಮೇಲೆ ಯಾರೋ ಈ ಟ್ಯಾಬ್ಲೆಟ್ನ ಸಜೆಸ್ಟ್ ಮಾಡಿದ್ರು. ಈ ಟ್ಯಾಬ್ಲೆಟ್ ಸಜೆಸ್ಟ್ ಮಾಡಿದ್ಮೇಲೆ ಆಟೋಮೆಟಿಕ್ಕಾಗಿ ಬೇದಿ ನಿಲ್ತು ನೋಡಿ. ಅದೇ ನಾವು ಕೆಲವೊಮ್ಮೆ ಮನೆ ಮದ್ದು ವರ್ಕ್ ಆಗ್ತವೆ ಅಂತ ಅಂದ್ಕೊಳ್ತಾ ಇರ್ತೀವಿ, ಕೆಲವೊಮ್ಮೆ ವರ್ಕ್ ಆಗಲ್ಲ. ಎರಡು ದಿನದಿಂದ ಮನೆ ಮದ್ದು ಮಾಡ್ತಾ ಇದ್ವಿ, ಏನು ವರ್ಕ್ ಆಗಲಿಲ್ಲ. ಬಟ್ ನಿನ್ನೆ ಸಾಯಂಕಾಲ ಒಂದು ಮಾತ್ರೆ ಕೊಟ್ಟು ಆಟೋಮೆಟಿಕ್ಕಾಗಿ ಸೆವೆಂಟಿ ಪರ್ಸೆಂಟ್ ಪೂರ್ತಿ ಆಯ್ತಾ, ಸಗಣಿ ಎಲ್ಲ ಒಂದು ಸ್ವಲ್ಪ ಗಟ್ಟಿಗೆ ಬಂತು ಸಗಣಿ ಇವತ್ತು ಬೆಳಿಗ್ಗೆ, ಅಂದರೆ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟು. ಈಗ ಮತ್ತೆ ಕೊಡ್ತಾ ಇದ್ದೀವಿ, ಇನ್ನು ಸಂಜೆ ಅಷ್ಟೊತ್ತಿಗೆ ಪೂರ್ತಿ ಗಟ್ಟಿ ಬರುತ್ತೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಬಟ್ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಮಾಡುತ್ತೆ ಇದು. ಹಸು ಬೇದಿ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಈ ಟ್ಯಾಬ್ಲೆಟ್ ವರ್ಕ್ ಮಾಡುತ್ತೆ ನೋಡಿ. ಎಲ್ಲ ತಿಂದು ಮುಗಿಸಿದ್ಲು.
ನೋಡಿ, ಅದೇ ಹಂಗೆ ಕೊಟ್ಟರೆ ನಮಗೆ ಪಿಕ್ಚರ್ ತೋರಿಸ್ತಾಳೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್. ಇದೇ ಟ್ಯಾಬ್ಲೆಟು ಸ್ನೇಹಿತರೆ, ನೋಡಿ ನಿಮಗೆ ಕರೆಕ್ಟಾಗಿ ಕಾಣಿಸ್ಲಿ ಅನ್ನೋದಕ್ಕೋಸ್ಕರವಾಗಿ ಆ ಸ್ಲಿಪ್ನ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಆಯಿತಾ? ನಿಮಗೆ ಹೆಸರು ನೀಟಾಗಿ ಕಾಣಿಸ್ತಾ ಇದೆ ನೋಡಿ. ಈ ಟ್ಯಾಬ್ಲೆಟನ್ನು ನೀವು ಮೆಡಿಕಲಲ್ಲಿ, ಅಂದರೆ ಪಶು ಮೆಡಿಕಲಲ್ಲಿ ಹೋಗಿ ತಗೊಂಡು ಬಂದು ನೀವು ನಿಮ್ಮ ಹಸುಗೆ ಕೊಡ್ಬೋದು. ಹಂಡ್ರೆಡ್ ಪರ್ಸೆಂಟು ನಿಮ್ಮ ಹಸುಗೆ ತುಂಬ ನೀರು ಥರ ಭೇದಿ ಆಗ್ತಾಯಿದ್ರೆ, ತುಂಬ ಭೇದಿ ಆಗ್ತಾಯಿದ್ರೆ ಎರಡು ಟ್ಯಾಬ್ಲೆಟ್ ಕೊಟ್ಟರೆ ನಿಮ್ಮ ಹಸುವಿನ ಭೇದಿ ನಿಂತೋಗುತ್ತೆ. ರಾತ್ರಿ ಒಂದು ಬೆಳಗ್ಗೆ ಒಂದು ಕೊಟ್ಟರೆ ನಿಮ್ಮ ಹಸುವಿನ ಭೇದಿ ನಿಂತೋಗುತ್ತೆ. ತುಂಬ ಜನ ಮೇಡಮ್ ನೀವು ಹೆಸ್ರನ್ನ ಕರೆಕ್ಟಾಗಿ ಹಾಕಲ್ಲ, ಸ್ಲಿಪ್ಪಿಂದ ಒಂಚೂರು ವಿಡಿಯೋ ಮಾಡಿ ಹಾಕಿ ಅಂತ ಹೇಳಿರ್ತಾರೆ. ಯಾಕೆಂದರೆ ಕೆಲವೊಮ್ಮೆ ಹೆಸರು ಕರೆಕ್ಟಾಗಿ ಕಾಣಿಸ್ತಾ ಇರಲ್ಲ, ಚಿಕ್ಕದಾಗಿ ಕಾಣಿಸ್ತಾ ಇರುತ್ತೆ. ಅದಕ್ಕೆ ನೋಡಿ ನಾನು ಈ ಥರ ದೊಡ್ಡದು ಒಂದು ಸ್ಲಿಪ್ಪನ್ನು ನಿಮಗೆ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ, ನಿಮಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರವಾಗಿ. ಹೆಸರು ನೀಟಾಗಿ ಕಾಣಿಸ್ತಾ ಇದೆ ನೋಡಿ. ತುಂಬ ಯೂಸ್ಫುಲ್ ಇದು, ನಿಮ್ಮ ಹಸುಗೆ ಭೇದಿ ಆದಾಗ ಯೂಸ್ ಮಾಡ್ಕೋಬೋದು. ತುಂಬ ಯೂಸ್ಫುಲ್ ವಿಡಿಯೋ ಇದು, ನಿಮ್ಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಾಯ್ ಬಾಯ್.